ಮತ್ತೆ ಇಲ್ಲೊಂದು ಕಲ್ಲಿನ ಕೋಳಿ ಇದೆ ನೋಡಿ. ಆ ಕಲ್ಲಿನ ಕೋಳಿ ಕೂಗಿ ಬಸವ ಎದ್ದು ಗುಟರ್ಕೆ ಹಾಕಿದಾಗ ಕಲಿಯುಗದ ಅಂತ್ಯ ಆಗ್ಬೇಕು ಅಂತ ಹೇಳಿ ಕಾಲಜ್ಞಾನದಲ್ಲಿ ಬರ್ದಿರೋದು.
Hi friends, welcome to my channel Nanna Kannada Nanna Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈಗ ನಂದಿ ಗ್ರಾಮದಲ್ಲಿ ಯೋಗನಂದೀಶ್ವರ ಭೋಗನಂದೀಶ್ವರ ದೇವಸ್ಥಾನ ನೋಡ್ಕೊಂಡು ನಾವು ಬರ್ತಾ ಇಲ್ಲಿ ಇಲ್ಲಿ ಹಾಗೆ ನೀವು ನಂದಿ ಬೆಟ್ಟಕ್ಕೆ ಹೋಗ್ತಾ ಲೆಫ್ಟ್ ಅಲ್ಲಿ ಕಣಿವೆ ಬಸವಣ್ಣ ಸಿಗುತ್ತೆ. ಈ ಕಣಿವೆ ಬಸವಣ್ಣ ದೇವಸ್ಥಾನ ಯಾವ ತರ ಇದೆ, ಇಲ್ಲಿ ವಿಶೇಷ ಏನು, ಈ ಯಾವ ತರ ಇದನ್ನ ಪ್ರತಿಷ್ಠಾಪನೆ ಆಯ್ತು, ಯಾವ ತರ ಉದ್ಭವ ಆಯ್ತು, ಅದ್ರ ಬಗ್ಗೆ, ಅದು ಇಲ್ಲಿ ಯಾವ್ದು ವಿಶೇಷ ಪೂಜೆಗಳು ನಡೀತೆ, ಇಲ್ಲಿ ಹರಕೆಗಳು ಯಾವ ತರ ಕಟ್ಕೋಬೇಕು, ಈ ದೇವಸ್ಥಾನದ ಇತಿಹಾಸ ಏನು ಅನ್ನೋದನ್ನ ಅರ್ಚಕರು ಕೇಳಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಈ ದೇವಸ್ಥಾನದ ಮಹಿಮೆ ಹೇಳಬೇಕು ಅಂತಂದರೆ, ಪೌರಾಣಿಕ ಹಿನ್ನೆಲೆ ನೋಡಿದ್ರೆ ಶಿವಪಾರ್ವತಿಯರು ಕೈಲಾಸದಲ್ಲಿ ನಾಟ್ಯವನ್ನು ನೋಡ್ತಾ ಇರ್ತಾರೆ. ನಾಟ್ಯವನ್ನು ಏರ್ಪಡಿಸಿದ್ದು ಭೃಂಗಿ ಭೃಂಗಿ ಮಹರ್ಷಿ ಅಂತೇಳಿ. ಅವರು ನಾಟ್ಯ ವಿದ್ವಾಂಸರು, ಭೃಂಗಿ ಮಹರ್ಷಿ ಮಹರ್ಷಿಗಳು. ಅವರು ನಾಟ್ಯವನ್ನು ಏರ್ಪಡಿಸಿದ್ರು. ನರ್ತಕಿಯರೆಲ್ಲ ನಾಟ್ಯವನ್ನು ಮಾಡ್ತಾಯಿದ್ರು. ಆ ನಾಟ್ಯ ಮಾಡ್ತಾ ಇರಬೇಕಾದ್ರೆ ಭೃಂಗಿ ಮಹರ್ಷಿಯು ಬರ್ತಾರೆ ಅಲ್ಲಿಗೆ. ನಾಟ್ಯ ಎಲ್ಲ ಆದಮೇಲೆ ಶಿವನಿಗೆ ತುಂಬ ಸಂತೋಷ ಆಗುತ್ತೆ. ಆಗ ಭೃಂಗಿ ಮಹರ್ಷಿ ಹೋಗಿ ಶಿವನಿಗೊಬ್ಬರಿಗೆ ನಮಸ್ಕಾರ ಹಾಕ್ತಾರೆ ಭೋ ಅಂತೇಳಿ. ಆ ಭೋ ಅನ್ನೋ ಅರ್ಥ ಏನಂದರೆ ಶಿವನೊಬ್ಬನೇ ಇಡೀ ವಿಶ್ವವನ್ನು ನೋಡುವನು ಒಬ್ಬನೇ ಅಂತೇಳಿ. ಆಗ ಪಾರ್ವತಿ ದೇವಿಯು ಸುಮಾರು ಸಲ ಹೀಗಾದಾಗ ಕೇಳ್ತಾರೆ ಶಿವನ್ನ, ಭೃಂಗಿ ಮಹರ್ಷಿ ಬಂದು ನಿಮಗೆ ಮಾತ್ರ ನಮಸ್ಕಾರ ಹಾಕ್ತಾರೆ, ನನಗೆ ನಮಸ್ಕಾರ ಹಾಕಲ್ಲ ಅಂತ ಕೇಳಿದಾಗ ಶಿವ ಹೇಳ್ತಾನೆ, ಭೃಂಗಿ ಮಹರ್ಷಿಯು ಮಹಾ ಋಷಿಗಳು, ಅವರು ಏನೇ ಮಾಡಿದ್ರು ಅರ್ಥ ಇರುತ್ತೆ, ಅವ್ರು ನನ್ನನ್ನೊಬ್ಬನ್ನೇ ನಂಬ್ತಾ ಇದ್ದಾರೆ, ನನ್ನನ್ನೊಬ್ಬನ್ನೇ ನಂಬೋ ಕಾರಣ ಭೋ ಅಂತೇಳಿ ಒಬ್ರಿಗೆ ನಮಸ್ಕಾರ ಹಾಕ್ತಾರೆ, ಅದಕ್ಕೆಲ್ಲ ಕೋಪ ಮಾಡ್ಕೋಬೇಡ, ಮಕ್ಕಳು ಏನೇ ಮಾಡಿದ್ರು ತಂದೆ ತಾಯಿ ಸಹಿಸ್ಕೋಬೇಕು ಅಂಥೇಳಿ ಸಮಾಧಾನ ಪಡಿಸ್ತಾರೆ. ಹಾಗೆ ನೋಡ್ತಾ ನೋಡ್ತಾ ತುಂಬ ಸರಿ ಹೀಗೆ ಆಗೋದ್ರಿಂದ ಭೃಂಗಿ ಮಹರ್ಷಿಗೆ ಪಾರ್ವತಿ ದೇವಿ ಶಾಪ ಕೊಟ್ಬಿಡ್ತಾಳೆ, ನೀನು ಅಸ್ಥಿಪಂಜರವಾಗು ಅಂಥೇಳಿ. ಆಗ ಆ ಅಸ್ಥಿಪಂಜರ ಕೆಳಗೆ ಬೀಳ್ತಾ ಇರಬೇಕಾದ್ರೆ ಭೂಲೋಕಕ್ಕೆ ಮತ್ತೆ ಶಿವ ಆತನ ಕರುಣಾಮಯ ದೃಷ್ಟಿಯಿಂದ ಆ ತ್ರಿಶೂಲವನ್ನು ನೆಲಕ್ಕೆ ಬೀಳ್ದಾಗೆ ಕೊಡ್ತಾರೆ. ಆ ಅಸ್ಥಿಪಂಜರಕ್ಕೆ ತ್ರಿಶೂಲವನ್ನು ಊರ್ಗೋಲ್ ಥರ ಕೊಟ್ಟಿದ್ರಿಂದ ಪಾರ್ವತಿ ದೇವಿಗೆ ಮತ್ತೆ ಕೋಪ ಬರುತ್ತೆ. ಏನು ನಾನು ಶಾಪ ಕೊಟ್ಟಿದ್ರು ಮತ್ತೆ ಹೋಗಿ ಅವ್ರ ಭಕ್ತರಿಗೋಸ್ಕರ ನಿಲ್ತಾನಲ್ಲ ಶಿವ ಅಂತೇಳಿ ಕೋಪ ಮಾಡಿಕೊಂಡು ಕೈಲಾಸ ಪರ್ವತದಿಂದ ಬಂದ್ಬಿಡ್ತಾರೆ. ಪಾರ್ವತಿ ದೇವಿ ನಂದಿ ಗಿರಿಧಾಮಕ್ಕೆ ಬಂದು ಕೂಷ್ಮಾಂಡಗಿರಿ ಅನ್ನೋ ಪ್ರದೇಶದಲ್ಲಿ ತಪಸ್ಸು ಕೂತ್ಕೋತಾರೆ. ಕೂಷ್ಮಾಂಡಗಿರಿ ಅಂತ ನಾವು ಪುರಾಣಗಳಲ್ಲಿ ಹೇಳೋದು, ಈಗಿನ ನಂದಿ ಬೆಟ್ಟ ಅನ್ನೋದೇ ಅದರ ಹೆಸರು. ಅಲ್ಲಿ ತಪಸ್ಸು ಕೂತಾಗ ಎಷ್ಟೇ ದಿನ ಆದರೂ ಪಾರ್ವತಿ ಮತ್ತೆ ಕೈಲಾಸಕ್ಕೆ ಬರೋದಿಲ್ಲ. ಅದನ್ನ ಅರ್ಥ ಶಿವ ಹೋಗಿ ನಿಮ್ಮ ತಾಯಿನ ಕರ್ಕೊಂಬಾಪ್ಪ ಅಂತೇಳಿ ನಂದೀಶ್ವರನ ಕಳಿಸ್ತಾರೆ. ನಂದೀಶ್ವರ ಶಿವನ ಒಂದು ಅಂಶ, ಶಿವನಷ್ಟೇ ಪ್ರಜ್ವಲಮಾನವಾಗಿರ್ತಾನೆ ಆತನ ಪ್ರಕಾಶ. ಆತ ಬರ್ತಾ ಇರಬೇಕಾದ್ರೆ ದೂರದಿಂದ ನೋಡಿ ಪಾರ್ವತಿ ದೇವಿ ಶಿವನೇ ಬರ್ತಾ ಇದ್ದಾನೆ ಅಂತೇಳಿ ಒಂದು ಕ್ಷಣ ಮೈಮರಿತಾಳೆ.
ಬರ್ತಾ ಇರೋದು ನಂದಿನೇ ಅಂತೇಳಿ ತಿಳಿದು ಪಾರ್ವತಿ ದೇವಿ ಮತ್ತೆ ಎಚ್ಚರಗೊಳ್ತಾಳೆ. ಆಗ ಹತ್ರಕ್ಕೆ ನಂದಿ ಬಂದ ಮೇಲೆ ಹೇಳ್ತಾರೆ, ಶಿವನೇ ಬರ್ತಾ ಇದ್ದಾನೆ ಅಂತೇಳಿ ನಾನು ಒಂದು ಕ್ಷಣ ಯಾಮಾರಿದೆ, ಆ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ ಅಂಥೇಳಿ ಅಲ್ಲೇ ತಪಸ್ಸು ಕೂತಿರ್ಬೇಕಾದ್ರೆ ನಂದಿನೂ ಮತ್ತೆ ವಾಪಸ್ ಬರಲಿಲ್ಲ ಕೈಲಾಸಕ್ಕೆ ಅಂಥೇಳಿ ಶಿವನೇ ಬರ್ತಾನೆ. ಶಿವ ಬಂದು ಆಗ ಹೇಳ್ತಾನೆ, ನಿಮ್ಮ ತಪ್ಪು ಏನೂ ಇಲ್ಲ ಇದರಲ್ಲಿ, ಆತ ನನ್ನ ಅಂಶನೇ ಆಗಿರೋದ್ರಿಂದ ನಾನೇ ಬರ್ತಾ ಇದ್ದೀನಿ ಅಂದ್ಕೊಂಡಿದ್ದೀಯ ಅಷ್ಟೇ, ಅದಕ್ಕೋಸ್ಕರ ಏನು ತೊಂದರೆ ಇಲ್ಲ, ಕೋಪವನ್ನು ಬಿಡು ಅಂತೇಳಿ ಪಾರ್ವತಿಗೆ ಹೇಳಿ ಆಗ ಭೃಗು ಮಹರ್ಷಿಗೆ ಮತ್ತೆ ಜೀವ ಬರುವಾಗ ನೋಡಿಕೊಂಡು ಮತ್ತೆ ಭೃಗು ಮಹರ್ಷಿಗಳು ಕೈಲಾಸಕ್ಕೆ ಬರೋ ಥರ ನೋಡ್ಕೋತಾರೆ. ಆಗ ನಂದಿ ನನ್ನನ್ನು ತಾಯಿ ಈ ರೀತಿ ನೋಡಿದ್ಲಲ್ಲ ಅನ್ನೋ ಒಂದು ಪಾಪ ಪ್ರಜ್ಞೆಗೋಸ್ಕರ ನಾನು ಇಲ್ಲೇ ತಪಸ್ಸು ಕೂತ್ ಕೂತ್ಕೋತೀನಿ ಅಂತೇಳಿ ಶಿವನಲ್ಲಿ ಅಪ್ಪಣೆಯನ್ನು ಪಡಿತಾನೆ. ಆಗ ಶಿವ, ನೀನು ನಂದಿಗಿರಿಧಾಮದ ತಪ್ಪಲಲ್ಲಿ ಕೂತ್ಕೋ, ತಪ್ಪಲಲ್ಲಿ ಕೂತು ಕಲಿಯುಗದ ಅಂತ್ಯದವರೆಗೂ ನೀನು ಇಲ್ಲೇ ತಪಸ್ಸನ್ನು ಮಾಡು, ಬರೋ ಭಕ್ತರಿಗೆಲ್ರಿಗೂ ಅನುಗ್ರಹಿಸು, ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತೇಳಿ ಕೈಲಾಸಕ್ಕೆ ಶಿವಪಾರ್ವತಿಯರು ಹೋಗ್ತಾರೆ. ಆಗಿನಿಂದನೂ ಇಲ್ಲಿ ನಂದಿ ಇದ್ದಲ್ಲೇ ಕೂತು ತಪಸ್ಸು ಮಾಡ್ತಾ ಶಿವನಿಗೋಸ್ಕರ ಕಲಿಯುಗದ ಅಂತ್ಯಕ್ಕೆ ಕಾಯ್ತಾ ಇದ್ದಾನೆ. ಅಲ್ಲಿವರೆಗೂ ಆತನ ದರ್ಶನ ಯಾರ್ಯಾರು ಪಡಿತಾರೋ ಅವ್ರಿಗೆಲ್ರಿಗೂ ಅನುಗ್ರಹ ಮಾಡಿಕೊಂಡು ಇಲ್ಲೇ ನೆಲೆಸಿರುವಂಥದ್ದು. ಮತ್ತು ಇದು ಬೆಳೀತಾ ಇರೋ ನಂದಿ ಅಂತ, ಸ್ವಯಂಭುವಾಗಿ ಬೆಳೀತಾ ಇರೋವಂಥ ನಂದಿ. ಮೊದಲು ಚಿಕ್ಕದಾಗಿತ್ತಂತೆ, ನಮ್ಮ ತಾತ ನಮ್ಮ ತಂದೆಯವರೆಲ್ಲ ಹೇಳಿದ್ದಾರೆ. ಬೆನ್ನ ಮೇಲೆ ನಾಲ್ಕು ಆರೆ ಹೊಡೆದಿದ್ದಾರೆ ಹಿಂದಿನ ಕಾಲದ ಋಷಿಮುನಿಗಳು, ಮೇಲಕ್ಕೆ ಎದ್ದೋಗ್ಬಾರ್ದು ಅಂತೇಳಿ. ಯಾಕಂದರೆ ಆತ ಎದ್ದೋದ್ರೆ ಕ ಕಲಿಯುಗದ ಅಂತ್ಯ ಆಗತ್ತೆ ಅನ್ನೋ ಪ್ರತೀತಿ. ಅದಕ್ಕೋಸ್ಕರ ಬೆನ್ನ ಮೇಲೆ ನಾಲ್ಕು ಆರೆ ಹೊಡೆದಿದ್ದಾರೆ. ಆರೆ ಹೊಡೆದಾಗಿಂದನೂ ಎತ್ತರ ಕಡಿಮೆ ಆಗಿ ಅಗಲ ಆಗ್ತಾ ಇರೋದು ಅಂತೇಳಿ ಪ್ರತೀತಿ. ಮತ್ತು ಇಲ್ಲೊಂದು ಕಲ್ಲಿನ ಕೋಳಿ ಇದೆ. ಆ ಕಲ್ಲಿನ ಕೋಳಿ ಕೂಗಿ ಬಸವ ಎದ್ದು ಗುಟರ್ಕೆ ಹಾಕಿದಾಗ ಕಲಿಯುಗದ ಅಂತ್ಯ ಅಂತೇಳಿ ಕಾಲಜ್ಞಾನದಲ್ಲಿ ಬರೆದಿದ್ದಾರೆ. ಮತ್ತು ಇಲ್ಲೊಂದು ಹಳ್ಳಿಗಾಡಿನ ಕಥೆ ಇದೆ. ಅದೇನಪ್ಪ ಅಂತಂದರೆ, ಇಲ್ಲಿ ಬಸವ ನೆಲೆಸಿರ್ಬೇಕಾದ್ರೆ ಎಲ್ಲ ತೋಟಗಳಲ್ಲೂ ಹೋಗಿ ಮೇವನ್ನ ಮೇಯ್ತಾ ಇದ್ನಂತೆ. ಆ ಮೇವು ಮೇಯ್ತಾ ಇರಬೇಕಾದ್ರೆ ಅವ್ರ ತಮ್ಮ ಅಂತೇಳಿ ಒಬ್ಬರು ಕೂನು ಬಸವಣ್ಣ ಅಂತ, ಅವ್ರು ಹೋಗಿ ಪ್ರಜೆಗಳಿಗೆಲ್ಲ ಹೇಳ್ಬಿಟ್ರಂತೆ, ನಮ್ಮ ಅಣ್ಣನೇ ಬಂದು ನಿಮ್ಮ ಮೇ ಮೇವೆಲ್ಲ ಮೇಯ್ತಾ ಇರೋದು ಅಂತೇಳಿ. ಆಗ ಅವರೆಲ್ಲ ಕೋಪಿಸ್ಕೊಂಡು ಇಲ್ಲಿ ಮತ್ತೆ ಬಂದು ಕೇಳಿದಾಗ ನನ್ನ ಮೇಲೆ ಚಾಡಿ ಹೇಳ್ತೀಯ ಅಂತೇಳಿ ತಮ್ಮನಿಗೆ ಹೊಡೆದಾಗ ಕೂನು ಬಸವಣ್ಣನ ಮುಖ ಒಂಥರ ಸೊಟ್ಟಕ್ಕಿದೆ. ಅದೊಂದು ಪ್ರತೀತಿ ಇದೆ. ಇಲ್ಲಿ ನೆಲೆಸಿರೋ ಅಂಥ ನಂದಿ ಹೆಸರು ಕಣಿವೆ ಬಸವೇಶ್ವರ ಅಂತೇಳಿ. ಕಣಿವೆ ಅಂದರೆ ಏನಪ್ಪ ಅಂತಂದರೆ ಎರಡು ಬೆಟ್ಟಗಳ ಮಧ್ಯೆ ಹಾದು ಹೋಗೋ ದಾರಿನೇ ಕಣಿವೆ ಅಂತಾರೆ, ಕೆಳಗಡೆ ಇರುತ್ತೆ ಅದು. ಅದಕ್ಕೋಸ್ಕರ ಇಲ್ಲಿ ಚನ್ನಗಿರಿ ಮತ್ತು ನಂದಗಿರಿ ಮಧ್ಯೆ ಕಣಿವೆ ಇದೆ. ಆ ಕಣಿವೆಯಲ್ಲಿ ನೆಲೆಸಿರೋದಕ್ಕೋಸ್ಕರ ಈ ಬಸವನ್ನ ಕಣಿವೆ ಬಸವೇಶ್ವರ ಅಂತ ಕರೀತಾರೆ. ಮತ್ತು ಅವ್ರ ತಮ್ಮ ಕೂನ್ ಬಸವಣ್ಣನ ನೋಡಬೇಕು ಅಂತಂದರೆ ಸುಲ್ತಾನ್ಪೇಟೆಯಿಂದ ನಂದಿ ಬೆಟ್ಟಕ್ಕೆ ಮೆಟ್ಟಲ್ ರಸ್ತೆ ಇದೆ. ಮೆಟ್ಟಲ್ ರಸ್ತೆಯಲ್ಲಿ ಒಂದು ಕಾಲು ಭಾಗ ಹೋಗ್ತಾ ಇದ್ದಾಗೇ ಕೂನ್ ಬಸವೇಶ್ವರ ಕಾಣಿಸ್ತಾನೆ. ಅಲ್ಲಿ ಕೂನ್ ಬಸವೇಶ್ವರ ಮತ್ತು.